ನೀ ಎಷ್ಟು ಓಡಾಡ್ಬೇಡ ಬಾರ ಐಶ್ವರ್ಯ. ಅಲ್ಲ, ಯಾವ್ದು ಸಿಮಿಲರ್ ಇದ್ದಿದ್ದಾರ ತಗೋಲ್ಲ, ಅಟ್ಲೀಸ್ಟ್ ಯಾವ್ದು ಮ್ಯಾಚ್ ಆಗ್ಬೋದು ಅಂತ. ಅದ ಸೇಮ್ ಅಂತೂ ಹೆಂಗೆ ತಗೋತಿ ಹೇಳಿ ನೀನು?
ದಿನ ಮುಂಚಿರ್ತ ಬಂದು ಬಾತ್ರೂಮ್ ಕ್ಲೀನ್ ಮಾಡಕ್ ಬರ್ತೈತಿಲ್ಲೋ ಅಂತಂತ ಹೇಳಿ ನಗಾತಿದ್ದವ. Welcome back to the channel. ನನ್ನ ಎಲ್ಲ ಮಧು ವೀಕ್ಷಕರಿಗೆ ಇವತ್ತಿನ ವ್ಲಾಗ್ ಭಾಳ ಸ್ಪೆಷಲ್ ಅದ ರೀ. ಯಾಕೆ ಏನು ನಿಮ್ಗೆ ಗೊತ್ತಾಗ್ತದ. Welcome back.
ಮಸ್ತ್ ಮಜಾ ಬಂತ. ಅಂದ್ರೆ ಲಾಸ್ಟ್ ಟೈಮ್ ಅಷ್ಟು ಮಜಾ ಬರಲಿಲ್ಲ, ಬಟ್ ಈ ವ್ಯೂ ನಿಂತಿಲ್ಲಿ ಹಿಂಗೆ ಅದು ಕಣ್ಣಿಂದ ನೋಡೋದು ಬರ್ತತ್ಲ, ಅದ ಮಜಾ. ರೈಟ್ ಸ್ನೇಹಿತರೆ, ಫೈನಲಿ ನಾನ್ ಡ್ರೈವರ್ ಸೀಟ್ನಾಗ ಕೂತೀನಿ. ನಮ್ಮ ಅಭಿಷೇಕ್ ಬಂದ್ರೆ ಅದ ಅಡ್ವಾಂಟೇಜ್. ಇಲ್ಲ, ಶಾರ್ಟ್ ಡ್ರೈವ್ಸ್ ಇದ್ದಾಗ ಮಜಾ ಬರ್ತದೆ ಡ್ರೈವಿಂಗ್, ಬಟ್ ಅಂದ್ರೆ ಒಂದು ಸ್ವಲ್ಪ ರೆಸ್ಟ್ ಸಿಗ್ತಾನ, ಅದು ಮಜಾನ.
ಆ್ಯಕ್ಚುಲಿ ಟ್ರಾವೆಲನ್ನು ಅವಾಯ್ಡ್ ಮಾಡಬೇಕಾಗಿತ್ತು ನನಗೆ ಬಿಫೋರ್ ಹ್ಯಾಂಡ್ ಗೊತ್ತಿದ್ದಿದ್ರೆ. ಸೊ ನನಗೆ ಗೊತ್ತಿರಲಿಲ್ಲ ರೀ. ಸೊ ಏನೇನೋ ಆಗಿ ಹೋತ, ಬಟ್ ಟ್ರಾವೆಲ್ ಎಲ್ಲ ಚಲೋ ಆಯ್ತು ರೀ.
ಓಹ್, ನಾನ್ ಡ್ರೈವರ್ ಸೀಟ್ ಮ್ಯಾಗ ಕುಂಡ್ರೋದು ಮಜಾ, ಬಟ್ ಡ್ರೈವರ್ ಎಕ್ಸ್ಪರ್ಟ್ ಇರ್ಬೇಕಂದ್ರೆ ಮಜಾ ಬರ್ತೈತಿ. ಇಲ್ಲ ಹರ್ ಮೂಮೆಂಟ್ ಚಡ್ಡಿ ಹರಿತಾ ಇರ್ತೈತಿ. ಕಬ್ ಜಾಕೆಟ್ ಹೋಗೇಗ ರೇ ಬಾಬಾ ಕರ್ಗೆ. ರೈಟ್, ಸೊ ನೀವು ನೋಡ್ಬೋದು, ತೆಗೆದ್ಬಿಡು ವಿಂಡೋ. ಇಲ್ಲಿ ನೋಡ್ರಿ, ಪೂರ್ತಿ ಡ್ಯಾಮ್ ಅದ್ದಿದ್ದು ಮುಚ್ಚಾರ. ಈಗ ಇದನ್ನ ದಾಟ್ ನಾ ಹೋಗ್ಬೇಕು ಇಲ್ಲಿಂದ. पूरा बे वो ऊपर है देखा, ये जो कैमरा में दिख रहा है देखे, पूरा यहाँ तक पानी आता है। मतलब ये अपना रोड तक आया रहता पानी। कितना डीप है देख, हेवी डीप ಐತೆ. ಮೋಸ್ಟ್ಲಿ ಲ್ಯಾಂಡ್ ಸ್ಲೈಡ್ ಆಗೈತ್ರಿ, ಅದಕ್ಕೆ ಏನು ರೋಡ್ ಒಡೆದು ಏನಾಗೈತೆ ಅಭಿಷೇಕ್ ಇಲ್ಲಿ? ಲ್ಯಾಂಡ್ ಸ್ಲೈಡ್ ಆಗೈತೆ ಮೋಸ್ಟ್ಲಿ, ಅದಕ್ಕೆ ಏನು ಡೈವರ್ಟ್ ಮಾಡ್ಯಾರ ರೋಡ್ ಇಲ್ಲಿ. ಚಲ್ತು ನೋಡ್ರಿ ಇಲ್ಲಿ. ಆ್ಯಕ್ಚುಲಿ ಮೋಸ್ಟ್ಲಿ ಡ್ಯಾಮ್ ನೀರ ಆ ಕಡೆಯಿಂದ ಇಲ್ಲಿ ಬಿಟ್ಟಾರ ಅವ್ರು, ಇಲ್ಲಾಂದ್ರೆ ಇಲ್ಲೆಲ್ಲ ಬರ್ಬೇಕು. ಓ ಹೋ ಹೋ, ಕ್ಯಾ ಮಜೇಶ್ವರ ಗಾಯ್ಸ್, ಏ ಆರಾಮ್ಸೆ ಅವ. ಮಸ್ತ್ ಐತೆ ಖಾಲಿ ಅಷ್ಟ. ಆ ಹಾ ಹಾ, ಚುಚ್ಚಾತ ಹೊಳ್ಳ ಹಿಂಗಾಗಿ ಸ್ವಲ್ಪ ತ್ರಾಸ ಆಗತೈತೆ, ಇಲ್ಲ ಅಂದ್ರೆ ಮಸ್ತ್ ಐತೆ. ಸ್ನೇಹಿತರ, ಹಿಂದ first time first time actually ಟ್ರಿಪ್ನಾಗ ಕುಂತ ನಾನು ಫುಲ್ ಮಜಾ ಅನ್ಸತ್ತೆ. ಯಾಕಂದ್ರೆ ಯೂಶ್ವಲಿ ಡ್ರೈವರ್ ಇಲ್ಲ ಅಂದ್ರೆ ಕೋ ಡ್ರೈವರ್ ಸೀಟ್ನಾಗ ಕೂತಿರ್ತೇನೆ. ಇಲ್ಲಿ ಬೇಟ. ಓ, ಇದೊಂದು ಆರಾಮ್. ಹಾ, ಈಗ ಆರಾಮ್, ಈಗ ಕಂಫರ್ಟೇಬಲ್. ಏನೋ ಮಿಸ್ಸಿಂಗ್ ಮಿಸ್ಸಿಂಗ್ ಅಂತ ಕರೆಕ್ಟ್. ಆ ಹಾ ಹಾ, ಕ್ಯಾ ಬಾತ್ ಐಶ್ವರ್ಯ. ಮತ್ತೆ ಐಶ್ವರ್ಯ?
ಮತ್ತೇನಿಲ್ಲಪ್ಪ, ಹೇಳಿ ನೀನು.
ಬ್ಯಾರೆ ರೆಸ್ಟೋರೆಂಟ್ ಸಿಕ್ತು ನಮಗೆ, ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ. ಇಲ್ಲಿ ಬಾ ಬಾ ಬಾ. ಈ ಟೈಪ್ ಹಟ್ಟದಾವಿಲ್ಲಲ್ಲ, सब फुल है बे, कुछ भी नहीं गया ऐसे. ಸೊ ಇಲ್ಲಿ ಯಾವುದೋ ಒಂದು ರೆಸ್ಟೋರೆಂಟ್ ಸಿಕ್ಕಿ, ಏನ ಹೆಸರು ಇದ್ರೆ?
False hope.
So ನೀವು ಲಾವಾಸಾಗ ಹೊಂಟಿದ್ರಿ ಅಂತಂದ್ರೆ ನಿಮ್ಗೆ ನಡು ಸಿಗ್ತದೆ. ಆಬ್ವಿಯಸ್ಲಿ ನೀವು ಹೋಗಂಗಿಲ್ಲ, ಬಟ್ ಮಸ್ತ್ ಇಲ್ಲಿ.
ಪುಟ್ಟ in two different world.
कौन खींचा हो ऐसा इसका ये मतलब ये बहुत खींचते ऐसे कैंडिडेट देखा हूँ मैं.
South East.
South East हो गया वो.
ये चक्कर है महाबलेश्वर, ये चक्कर है लावासा, स्पॉट बचे है कि नहीं?
ಅರ್ಧ ತಾಸು ಆತ್ರಿ ಕುಂತ, ಹಸಿವು ಆಗೈತೆ, ಕೊಡಾಕ ರೆಡಿ ಇಲ್ಲ.
ಈಗ ಒಂದ್ ಆವಾಜನ ಇಲ್ಲ ಒಂದು.
ಭೂಕ್ ಭೂಕ ಹಾಕಿ ಗಯಾ ಮೇರ.
ಹಸು ಆಗದ್ ನಿಂಗೆ.
ಬೂಕ.
ಸ್ನೇಹಿತರೆ, ಮಸ್ತ್ ನಮ್ಮ ಪಯಣ ಮುಗ್ಯಾಕ ಬಂತ, ಮುಗ್ದ ಹೋತ್. ಮತ್ತೇನು, ಇವ್ರ ಮನೆಗೆ ಮುಟ್ಟಿ ಮುಗ್ದಂಗದ. ಹೌದಿಲ್ಲ ಅಭಿಷೇಕ?
ऐश्वर्या को बोला.
ಸುಂತೋ, next trip Mumbai to Andaman cruise. मेरा बर्थडे पे जाएंगे, तेरा एनिवर्सरी भी रहता तभी.
ऑप्शंस अच्छे अच्छे और निकालेंगे.
साले सबसे बेस्ट ऑप्शन है, कुछ अलग है फुल.
नहीं, वो तो है.
भाई क्रूज में मिल रहा है तुझे और क्या. ಏನು ಹೆಕ್ಟಿಕ್ ದಿನ ಐತ್ರಿ. ಆಹಾ, ನಾ ಅಂತೂ ಹೋಗಿ ಮಕ್ಕೋಬೇಕನ್ನತ್ತ ನೋಡಿ. ಏನೋ ಒಂದು ಗುಡ್ ನ್ಯೂಸ್ ಶೇರ್ ಮಾಡ್ಬೇಕು ನಿಮ್ಮ ಜೊತೆ, ಬಟ್ ಬರ್ರಿ ಹೇಳ್ತೀನಿ ಏನು ಅನ್ನೋದು.
हाय.
ನೋಡ್ರಿ, ಇವ್ರಿಬ್ರು ನನ್ ಬಿಟ್ಟು ಶಾಪಿಂಗ್ ಹೊಂಟಾರ, ವೈಶಾಲಿ ಆಮೇಲೆ ಐಶ್ವರ್ಯ. ಏನು ದೊಡ್ಡ ಮಂದಿ ನಗಾತಾರ ಮತ್ತ.
ಆಕ್ಚುಲಿ ವೈಶಾಲಿಗೆ ಪುನಃ ಎಲ್ಲ ಗೊತ್ತ್ರಿ, ಸೊ ಹಂಗಾಗಿ ವೈಶಾಲಿನ ಕರ್ಕೊಂಡು ಹೊಂಟೆ.
ನಾ ಬರ್ಬೇಕಂದ್ರೆ ನಂದು ವರ್ಕ್ಶಾಪ್ ಐತಿ ಈಗ ಮೂರು ಗಂಟೆಗೆ.
ಇರ್ಲಿ, ನಾನು ವೈಶಾಲಿ ಹೋಗಿ ಬರ್ತೀನಿ.
जाओ, छुट्टी है ना तुम्हारा आज?
हाँ, छुट्टी आज मंडे.
बड़े बड़े लोग छुट्टी है इसीलिए.
आपने विश किया नहीं, कुछ भी नहीं.
अरे तुमने विश नहीं किया मेरे बर्थडे को.
सॉरी, बिलेटेड हैप्पी बर्थडे भैया.
हाँ ನೋಡ್ರಿ.
मैं आई थी, आप सो गए थे, मैं क्या करूँ?
हाँ, ವೆರಿ ನೈಸ್. सो गए थे तो क्या. हो ರೈಟ್, ಸೊ ಫೈನಲಿ ಮನ್ಯಾಗ ಒಂದು ಮಸ್ತ್ ಫಂಕ್ಷನ್ ಐತಿ, ಅದಕ್ಕೆ ಐಶ್ವರ್ಯ ಅವರು ಎಲ್ಲ ಬರತ್ತಾರ. ಯಾವ ಫಂಕ್ಷನ್ ಅಂತ ನಿಮ್ಗೆ ಹೇಳೇನೋ ಏನು ನಾಳೆ ಹೇಳ್ತೀನೋ ಗೊತ್ತಿಲ್ಲ. ಹರಿಕೊಂಡು ಕೂತಾಳೆ ಇಲ್ಲ, because ಏನೇನೋ ಮಾಡತ್ತಾಳ. ಮತ್ತೊಂದು ಅಲ್ಲಿ ನೋಡ್ರಿ ಪೇಂಟಿಂಗ್ ಕಣ
ಯಪ್ಪ, ನೋಡ್, ಆ ಹುಡುಗರು ನೋಟ್ ಹರಿದಿರ್ದಾರು.
ಮ್ಯಾಲಿಡ ಅಲ್ಲಿ ಹತ್ತಿ ಯಾರ ಹರಿತಾರ ಐಶ್ವರ್ಯ?
ಡಮ್ಮ ಗೊತ್ತಿಲ್ಪ ಮರ. ಈಗ ಸ್ವಲ್ಪ ಪೇಂಟ್ ಮಾಡೋಣ ಅಂತ್ರಿ.
ಯಾಕ್ರಿ?
ಯಾಕಂದ್ರೆ ಸ್ವಲ್ಪ ಶೋಗ, ಒಂದ್ ದಿನದ ಮಟ್ಟಿಗೆ ಶೋ ಮಾಡೋದು, ಸ್ಟೈಲ್, ಫ್ಲೆಕ್ಸ್.
ಹ್ಞೂ ಸದ್ಯ ಮಟ್ಟಿ ಶೋ ಮಾಡೋದು.
ನಮ್ಮ ತಮ್ಮ ಕರಾತಿದ್ದೆ ನಾನು. ನಮ್ಮ ತಮ್ಮಗೆ ಏನಂದೆ ಅಂದ್ರೆ, ಇಷ್ಟೊತ್ತನ ಆಕಾಶ್ ಒಂದು ಬಾತ್ರೂಮ್ ಕ್ಲೀನ್ ಮಾಡಿದ್ರೆ ನಾ ಇನ್ನೊಂದು ಬಾತ್ರೂಮ್ ಕ್ಲೀನ್ ಮಾಡಿದೆ. ಅದಕ್ಕೆ ಏನಾಗಿದೆ, ಏನು ಒಂದಿನ ಮುಂಚಿರ್ತ ಬಂದು ಬಾತ್ರೂಮ್ ಕ್ಲೀನ್ ಮಾಡಕ್ಕೆ ಬರ್ತೈತಿಲ್ಲೋ ಅಂತಂತ ಹೇಳಿ ನಗಾತಿದ್ದವ.
ಒಳ ಜೋಕ್ ಬ್ರೋ.
ಅದೇ ಸ್ವಲ್ಪ ಇದ್ರಾಗ ಫ್ಲವರ್ ಹಾಕ್ತೀನಿ ರೀ. ನೀನು ಅವ್ರದ್ದು ಬರ್ತಡೇ ಇದ್ದಾಗ ಬೊಕ್ಕೆ ಕೊಟ್ಟಿದ್ದೆ ಅವರಿಗೆ. ಭಾಳ ಎಕ್ಸ್ಪೆನ್ಸಿವ್ ರೀ, ಭಾಳ ಮೋಸ ಆಯ್ತು ನನಗೆ. ಏನದು ಒಂದು ನೂರು ರೂಪಾಯಿ ಬೊಕ್ಕೆ ಹೋಗಿ ಐದುನೂರು ರೂಪಾಯಿ ಚಾರ್ಜ್ ಮಾಡ್ಯಾರ ನನಗೆ. ಸೊ ಮನ್ಸಿಗೆ ಸಂಕಟ ಆಗ್ತದೆ, ಬಟ್ ಏನು ಮಾಡಕ್ಕೆ ಬರಂಗಿಲ್ಲ. ಅವರು ಪ್ಲ್ಯಾನ್ ಮಾಡಂಗಿಲ್ಲ, ನಾನು ಪ್ಲ್ಯಾನ್ ಮಾಡಂಗಿಲ್ಲ. ಹಾಗಾಗಿ ವಿ ಎಂಡ್ ಅಪ್ ವಿತ್ ಇದು ಲಾಸ್ನಾಗ ಎಂಡ್ ಅಪ್ ಆಗ್ತೀವಿ. ಸೊ ಇವತ್ತು ಎಂಥ ಚಂದ ವೆಬಿನಾರ್ ಮಾಡಿದ್ದೆ, ಎಲ್ಲ ಪ್ರಿಪ್ರೇಷನ್ ಎಲ್ಲ ಆಗಿತ್ತು. ಸೊ ಇನ್ನೇನು ಅವರಿಗೆ ವೆಬ್ಸೈಟ್ ತೋರಿಸ್ಬೇಕು ಅಷ್ಟೊತ್ತಿಗೆ ನಮ್ಮದು ಏನು ವೆಬ್ಸೈಟ್ ಡೌನ್ ಆಗಿಬಿಡ್ತ್ರಿ. ಸೊ ಡೆವಲಪ್ಮೆಂಟ್ ಅವ್ರು ಏನೋ ಮಾಡತ್ತಿದ್ರು ಟೆಸ್ಟಿಂಗ್. ಸೊ ಅಟ್ಲೀಸ್ಟ್ ಒಂದು ಮೇಲಾರು ಡ್ರಾಪ್ ಮಾಡಬೇಕಾಗಿತ್ತು, ನಮಗೂ ಗೊತ್ತಾಗಲಿಲ್ಲ. ಸೊ ಅದೊಂದು ಬೇಜಾರ್ನಾಗ ಆಕಾಶ್ ಕೂತಿದ್ರು, ತೋರ್ಸೋಕ್ಕಾಗಲಿಲ್ಲ ಅಂತಂತ ಹೇಳಿ. ಸೊ ನಾನೇ ಸಮಾಧಾನ ಮಾಡಿದೆ, ಒಂದು ಪಿಜ್ಜಾ ಕೊಡ್ಸಿದ್ದೆ, ಸ್ವಲ್ಪ ಸಮಾಧಾನ ಆಗ್ಯಾರ ಈಗ.
ಇಲ್ಲ ಐತೆ ನೋಡ್ರಿ pizza, garlic bread.
I got the peace of mind. Uh, last time uh, I got a feel.
Paint ಏನು ಮಾಡತ್ತ ನೋಡ್ರಿ ಇಲ್ಲಿ, ಬರೀ ಕೆತ್ತ ಬಿಸಿ ಡಾರ್ಬಾರ್.
ಇಷ್ಟೆಲ್ಲ ಮಾಡತ್ತೆ ನಾನು, ಏನು ಮಾಡತ್ತೆ?
ಆನ ಶಾರ್ಕ್ ಆಗತ್ತೆ.
ಹ್ಞೂ ಬೈದ ನಾನು.
ಇಷ್ಟು ಕೆಟ್ಟ ತಲೆ ಔಟ್ ಆಗೈತೆ ನನಗೀಗ. ಎಲ್ಲ ಗೆಸ್ಟ್ ಬರತ್ತಾರೆಲ್ಲ ನೋಡ್ರಿ ಎಷ್ಟು ಕೆಟ್ಟೈತಿ.
ಆ್ಯಕ್ಚುಲಿ ನಾ ಭಾಳ ಫ್ರಸ್ಟ್ರೇಟ್ ಆಗಿದ್ದೆ ರೀ. ಡೈಲಿ ಡೈಲಿ ವೈಸ್ ನಾವು ಥಿಂಗ್ಸನ್ನು ಎಲ್ಲೆಲ್ಲಿ ಇಟ್ಟಿರ್ತೀವಿ ಅಲ್ಲಲ್ಲೇ ವಾಪಸ್ ಇಟ್ವಿ ಅಂತಂದ್ರೆ ಮನೆ ಕ್ಲೀನಾಗಿ ಉಳಿತದ. ಬಟ್ ನಾವು ಹಂಗೆ ಮಾಡಲಿಲ್ಲ. ಒಂದು ದಿನ ಎಲ್ಲ ಮನೆ ಕ್ಲೀನ್ ಇಟ್ಕೋಗುಡ್ದು ತ್ರಾಸು ಆಗಕ್ಕೆ ಶುರು ಆಗಿಬಿಡ್ತದ ನನಗೆ.
ಫಂಕ್ಷನ್ ಆಯ್ತಲ್ಲ, ಹಿಂಗಾಗಿ ಅದು ತಲೆಗೆ ಮಾಲೆ ಹಾಕ್ತಾರಲ್ಲ ಅಂತ ತರಕ್ಕೆ ಬಂದಿದ್ವಿ. ಎಲ್ಲ ನೋಡ್ಬೋದು ನೀವು, ಶಾಪ್ಸ್ ಎಲ್ಲ ಒಡೆದು ಹೋಗ್ಬಿಟ್ಟಾವ ನೋಡಿರಿ ವಾಕಡ್ದಾಗ.
ಆ್ಯಕ್ಚುಲಿ ಏನಾತಂದ್ರೆ ದಂಡಿ ಅಂತಾರೆ ನೋಡಿರಿ, ಅದಕ್ಕೆ ನಾನು ಅಡ್ವಾನ್ಸಾಗಿ ಕೊಟ್ಟು ಬಂದೆ. ಬಟ್ ನನ್ನ ಮನ್ಯಾನವ್ರು ತೊಗೊಂಬಂದ್ಬಿಟ್ಟಾರೆ, ಆಲ್ರೆಡಿ ವೇಸ್ಟ್ ಆಗಿಬಿಡ್ತು. ಕಳ್ ಕುಬ್ಸ್ದಾಗ ಎಲ್ಲ ಒಂದು ಹೊಸ ಹಾಕ್ಕೋಬೇಕಂತೆ, ಅದಕ್ಕೆ ಸೊ ಹಂಗಾಗಿ ಬ್ಲೌಸ್ ತೊಗೊಳಕ್ಕೆ ಬಂದೇನಿ ರೀ ಇಲ್ಲಿ.
ಐಶ್ವರ್ಯ ಬ್ಲೌಸ್ ಯಾರು ನಿಂಗೆ ಹಾಕೊಳಕ ಮತ್ತೆ ಯಾರಿಗೋ ಕೊಡ್ಬೇಕಂದ್ರೆ ಬ್ಲೌಸ್. ನೋಡ್ರಿ ಫೈನಲಿ ಒಂದು ಶಾಪ್ ಸಿಕ್ಕೈತಿ, ತೊಗೊಳಕ್ ಬಂದೇವಿ. ಏನು ಒಟ್ಟು ಫಂಕ್ಷನ್ ಅಂದ್ರೆ ಮನ್ಯಾಗ ಏನೇನೋ ನಡೀತಿರ್ತಾವೆ. ಇವತ್ತೆಲ್ಲ ವರ್ಕ್ಶಾಪ್ ಎಲ್ಲ ಮಾಡಿದೆ, ಭಯಂಕರ ಸುಸ್ತಾಗೈತ್ರಿ. ಭಾಳ ಮಾತಾಡ್ಬೇಕಾಗ್ತದಲ್ಲ ಟೂ ಅವರ್ಸ್ ನಾನ್ ಸ್ಟಾಪ್, ಹಿಂಗಾಗಿ ಸುಸ್ತಂತೂ ಹೆವಿ ಆಗಿ. ಬ್ಲೌಸ್ ಸಿಗವಲ್ತ ಅಲ್ಲ, ಯಾವ್ದು ಸಿಮಿಲರ್ ಇದ್ದಿದ್ದಾರ ತಗೋಲ್ಲ, ಅಟ್ಲೀಸ್ಟ್ ಯಾವ್ದು ಮ್ಯಾಚ್ ಆಗ್ಬೋದು ಅಂತ.
कहाँ जाओ?
ಅದ ಸೇಮ್ ಅಂತೂ ಹೆಂಗೆ ತಗೋತಿ ಹೇಳಿ ನೀನು?
ಅದೇ ಗ್ರೀನ್ ಕಲರ್ ಇವ್ರ ಹತ್ರ ಇಲ್ಲ ಅನ್ನತ್ತಾರಲ್ಲ ಇವ್ರ. ಹೋಗ್ಲಿ ಬಿಡು.
ಓ ನೋಡ್ರಿ, ನಮ್ಮನೆ ಟ್ರಾಫಿಕ್ ಇರ್ತೈತಿ, ಎಲ್ಲಿ ಹೋಗ್ಬೇಕು ನಾವು? ಮನೆ ಹೊರಗರ ಹೋಗೋಣ ಬೇಡ ಐಶ್ವರ್ಯ? ಏನು ಹಾ.
ಕಳ್ ಕುಬ್ಸಕ್ಕೆ ನಮ್ಮ ಮಾಮನ ಮಗ, ಆಮೇಲೆ ನಮ್ಮ ಮಾಮ, ಆಮೇಲೆ ಓ ಕಾಕ, ಆಮೇಲೆ ಅಕ್ಕ, ಅವ್ರ ಅಕ್ಕನ ಮಕ್ಕಳು, ಸೊ ಮಾಮಿಗಳು ಎಲ್ಲರೂ ಬಂದಿದ್ದರು. ಏನೋ ಒಂಥರ ಖುಷಿ ರೀ, because ಇದು ಫಸ್ಟ್ ಫಂಕ್ಷನ್ ಅಲ್ರಿ ಮನ್ಯಾಗ. ಸೊ ಹಂಗಾಗಿ ಭಾಳ ಖುಷಿ ಆಗತ್ತದ.
ಸೊ ಏನು ಫಂಕ್ಷನ್ ಹೇಳ್ಬಿಡ್ತೇನೆ ನಿಮಗೆ. ಐಶ್ವರ್ಯನ ಕುಬಸೈತಿ, ಕಳು ಕುಬಸ. ಅದಕ್ಕೆ ಅವ್ರ ಮಾಮಗಳು ಎಲ್ಲರೂ ನೀವು ಅಂತಿರ್ಬೇಕು ಯಾಕೆ ಥೇಕಾತಿ ಅಂತ. ಎಲ್ಲ ನೋಡ್ರಿ ಬ್ಯಾಗ್ಸ್ ಎಲ್ಲ ತೊಗೊಂಬಂದೇನೆ, ಹಿಂಗಾಗಿ ಮೆಟ್ಲ ಹತ್ತಿ ಬಂದೇನೆ ಲಿಫ್ಟ್ಲೆ ಎಲ್ಲ.
ಎಲ್ಲರೂ ಬಂದಾರ. ಸೊ ಬರ್ರಿ ನೋಡೋಣ ಅಂತ ಏನಾಗ್ತದೆ. ಏ ಇಲ್ಲಿ ಬಾ, ಕಮ್ ಬೇಡ ಕಮ್. ನೀ ಎಷ್ಟು ಓಡಾಡ್ಬೇಡ ಬಾರ ಐಶ್ವರ್ಯ.
ಈ ಲಾಗನ್ನು ನಾ ಇಲ್ಲಿಗೆ ಮುಗ್ಸಾತೇನೆ ರೀ. ಈ ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಆ್ಯಂಡ್ ಇದ್ರ ಲಾಗದ ಕಂಟಿನ್ಯೂಷನ್ ಪಾರ್ಟ್ನ ನಾಳೆ ಹಾಕ್ತೀನಿ. ಸೊ ಕಳ್ಕೊಬಿಸ್ದಾಗ ನಾವು ಏನೇನು ಮಾಡಿದ್ವಿ, ಯಾರ್ಯಾರು ಬಂದಿದ್ರು, ಅವೆಲ್ಲ ಮೆಮ್ರೀಸ್ ನಿಮ್ಮ ಹತ್ರ ನಾ ಹಂಚ್ಕೋತೇನಂತ. ಸೊ ನಾಳೆ ಮತ್ತೊಂದು ಲಾಗ್ ಜೊತೆಗೆ ಸಿಗ್ತೇನೆ. Until then, have a good day. Love you all. Bye.